ನಮಸ್ಕಾರ. ಅದೃಷ್ಟದ ಜೀವನ, ಅದ್ಭುತವಾದ ಜೀವನ ಯಾರ್ದಂದ್ರ ನಂದು ನಿಂದು ಅಲ್ಲ. ಯಾರಿಗೆ ಅಸಾಮಾನ್ಯವಾದ ಸ್ಥಾನಗಳದಾವ, ಅದ್ಭುತವಾದ ಗೌರವಗಳದಾವ, ಆದರೂ ಕೂಡ ಅವರು ಸಾಮಾನ್ಯರಂತೆ ಬದುಕುವ ಒಂದು ಅವಕಾಶವನ್ನು ಪಡ್ಕೊಂಡಿರ್ತಾರಲ್ಲ, ಅಂಥವ್ರದ್ದು ಅದ್ಭುತವಾದ ಜೀವನ ಅಂತ ಹೇಳ್ತಾರೆ. ಯಾಕಂದ್ರೆ ಯಾವಾಗ ವ್ಯಕ್ತಿ ಪ್ರಸಿದ್ಧಿ ಆಗ್ತಾನ, ಆತನ ಸಾಮಾನ್ಯ ಜೀವನ ಆತನಿಂದ ದೂರ ಆಗಿಬಿಡ್ತದ. ವ್ಯಕ್ತಿಗೆ ಯಾವಾಗ ಅತಿ ಹೆಚ್ಚಿನ ಗೌರವ ಸಿಗಕ್ ಶುರುವಾಗ್ತದ, ಆತ ಸಾಮಾನ್ಯನಂತೆ ರಸ್ತೆಯ ಬದಿಯಲ್ಲಿ ನಡ್ಕೊಂಡು ಹೋಗೋದಾಗಲ್ಲ. ಆ ಮನಸ್ಸಿನಲ್ಲಿ ಆ ಆಸೆ ಇದ್ರೂ ಕೂಡ ಆ ಆಸೆ ಆತನಿಂದ ಈಡೇರಿಸ್ಕೊಳ್ಳೋಕ್ಕಾಗಲ್ಲ. ಯಾಕಂದ್ರ ಜನ ಬಿಡಲ್ಲ ಅವನಿಗೆ. ಪ್ರಸಿದ್ಧಿಯನ್ನ ಪಡೆದಿರಬೇಕು, ಹಾಗೆಯೇ ಅಷ್ಟೇ ಅಧಿಕಾರ ಶಕ್ತಿಯನ್ನು ಕೂಡ ಆತ ಪಡೆದಿರಬೇಕು. ಪಡೆದು ಕೂಡ ಸಾಮಾನ್ಯರಂತೆ ಬದುಕುವ ಒಂದು ಅವಕಾಶ ಆತಗಿರ್ಬೇಕು. ಎತ್ತು ಬಂದದ್ ನೋಡ್ರಿ, ಅಂತರಂತ ಅದ್ಭುತವಾದ ಜೀವನನೇ ಅಲ್ಲ. ಮೊನ್ನೆ ನಾನು ಒಂದೊಂದು ವಿಡಿಯೋ ನೋಡಿದೆ. ಒಂದು ಆಟದ ಸ್ಟೇಡಿಯಂನಲ್ಲಿ, ಇದು ಪರದೇಶದಲ್ಲಿ ನಡೆದಂಥದ್ದು. ಆಟದ ಸ್ಟೇಡಿಯಂನಲ್ಲಿ ಇಬ್ಬರು ವ್ಯಕ್ತಿಗಳ ಮಧ್ಯೆ ಜಗಳ ಆಗ್ತಿತ್ತು. ಒಬ್ಬ ವ್ಯಕ್ತಿ ಜೋರಾಗಿ ಸಿಟ್ಟಿನಿಂದ ಆತನ ಮೇಲೆ ಹೊಡೆಯಕ್ ತಯಾರಾಗಿದ್ದಕ್ಕಿದ್ದ. ಆದ್ರೆ ಇನ್ನೊಬ್ಬ ವ್ಯಕ್ತಿ ಏನಂತ ನಕ್ಕೊಂತೆ ಆತನನ್ನ ಅವಾಯ್ಡ್ ಮಾಡ್ಕೊಂತ ದೂರ ಹೋದ. ಈ ವ್ಯಕ್ತಿ ಬಹಳ ಸಿಟ್ಟಿನಿಂದ ಆತಗೆ ಹೊಡೆಯಕ್ಕೆ ತಯಾರಾಗಿದ್ನಲ್ಲ, ಅಷ್ಟಾದ್ರೂ ಕೂಡ ಆತ ಇನ್ನೊಬ್ಬ ವ್ಯಕ್ತಿ ತಾಳ್ಮೆ ಕಳೆದುಕೊಳ್ಳದೆ ನಕ್ಕೊಂತೆ ಆತನಿಂದ ದೂರ ಆಗಿ ಹೋಗ್ತಾನ. ಆತನಿಗೆ ಒಂದಿಷ್ಟು ತಿಳಿಸಿ ಹೇಳಕ್ ಮಾಡ್ತಾನ, ತಿಳ್ಕೊಳ್ಳ ಈತನ ಮೇಲನೆ ಬಹಳ ಹಾರಾಡಕ್ ಶುರು ಮಾಡ್ತಾನ, ದೂರ ಹೋಗ್ತಾನ. ದೂರ ಹೋದ ನಂತರ ಆ ವ್ಯಕ್ತಿ ಯಾರು ಅನ್ನೋದು ಪರಿಚಯ ಆ ವಿಡಿಯೋದೊಳಗೆ ಬಂತು. ಆ ವ್ಯಕ್ತಿ ಜಗತ್ತಿನ ಶ್ರೇಷ್ಠ ಬಾಕ್ಸರ್. ಆತನ ಒಂದು ಪಂಚ್ನಿಂದಾಗಿ ಈತ ಏನೂ ಮಾಡಕ್ಕಾಗ್ತಿದ್ದಿಲ್ಲ. ಆದ್ರೂ ಕೂಡ ಆತನಲ್ಲಿ ಶಕ್ತಿ ಇದ್ದರೂ ಕೂಡ ಆತ ಹೊಡ್ಯಾಕ ಒಂದು ತಾಳ್ಮೆಯನ್ನ ಉಳಿಸ್ಕೊಂಡ, ಸಾಮಾನ್ಯನಂತೆ ಇತ್ತು ದೂರ. ಈ ರೀತಿಯಾದಂತ ಒಂದು ಬದುಕಿರ್ಬೇಕು, ಶಕ್ತಿ ಸಾಕಷ್ಟಿರ್ಬೇಕು, ನಾನು ಉಪಯೋಗಿಸಿದಾಗ ಆ ಶಕ್ತಿಯ ಬಳಕೆ ಮಾಡುವಂತಿರ್ಬೇಕು ನಾವು. ಮತ್ತೆ ಸಾಮಾನ್ಯರಲ್ಲಿ ಸಾಮಾನ್ಯವಾಗಿ ಬದುಕುವ ಒಂದು ಅವಕಾಶನೂ ನಮಗಿರ್ಬೇಕು. ಇತ್ತು ಅಂದ್ರ ಅದೇ ಅದ್ಭುತ ಜೀವನ. ಇವತ್ತು ಕೆಲವೊಂದು ಪ್ರಸಿದ್ಧ ವ್ಯಕ್ತಿಗಳನ್ನು ನೋಡ್ತೀವಿ, ಅವರು ಮನೆಯಿಂದ ಹೊರಗೆ ಬಂದ್ರೆ ಸಾಕು, ಜನ ಅವರನ್ನು ಮುತ್ಕೊಳ್ತಾ ಅವ್ರ ಸಾಮಾನ್ಯ ಜೀವನ ನಡೆಸಕ್ಕೆ ಅವ್ರಿಗೆ ಬಿಡೋದೇ ಇಲ್ಲ ನಮ್ಮ ಜನ. ಆ ರೀತಿ ಮಾಡಿಬಿಡ್ತಾರೆ. ಮತ್ ಕೆಲವೊಬ್ರು ಪ್ರಸಿದ್ಧ ವ್ಯಕ್ತಿಗಳಾದಾರ, ಅವ್ರು ಹೆಂಗದಾರ ಅಂದ್ರ ಎಲ್ಲಾ ಅಧಿಕಾರನೂ ಅವ್ರ ಕೈದಾಗ ಅದ, ಆದ್ರೂ ಸಾಮಾನ್ಯರಂತೆ ಬದುಕನ್ನ ನಡೆಸುವಂತ ಕನಸನ್ನ ಕಾಣ್ತಾರ. ನಮ್ಮ ಮಧ್ಯದಲ್ಲೇ ಕೆಲವೊಬ್ರು ವ್ಯಕ್ತಿಗಳಾದಾರ, ಶಕ್ತಿಗಳನ್ನ ಅದವತ್ತೆ ಸುಮ್ಮನೆ ಬಳಸೋಕೆ ದುರುಪಯೋಗ ಮಾಡ್ಕೋದಿಲ್ಲ. ಅದನ್ನ ಎಲ್ಲಿ ಅವಶ್ಯವೋ ಅಲ್ಲಷ್ಟೇ ಅವ್ರು ಬಳಸ್ಕೊಂತಾರ ಮತ್ತು ಸಾಮಾನ್ಯರಾಗಿರ್ತಾರೆ, ಬಹಳಷ್ಟು ಸಾಮಾನ್ಯರಾಗಿರ್ತಾರೆ. ಕೆಲವೊಂದು ಸಾರಿ ಜನರೇ ಅವರನ್ನ ಗುರುತಿಸೋದ್ ಮರ್ತೋಗಿರ್ತಾರೆ, ಗುರುತಿಸುವಲ್ಲಿ ಸೋತು ಹೋಗ್ಬಿಡ್ತಾರೆ, ಅಷ್ಟು ಸಾಮಾನ್ಯರಾಗಿ ಕೊಡ್ತಾರೆ. ಅಂತ ಬದುಕನ್ನ ಬದುಕುವವರು ಕೂಡ, ಅದ್ಭುತವಾದ ಬದುಕನ್ನ ಬದುಕುವವರು ಕೂಡ ನಮ್ಮ ಮಧ್ಯದಲ್ಲಿ ಅದಾವೆ. ಇನ್ನು ಕೆಲವು ಜನ ಹೆಂಗಿರ್ತಾರಂದ್ರ ಯಾವ ಅಧಿಕಾರನೂ ಇರಲ್ಲ, ಯಾವ ಶಕ್ತಿಗಳನ್ನೂ ಇರಲ್ಲ, ಸುಮ್ಮನೆ ತೋರಿಸ್ಕೊಳ್ತಿರ್ತಾರ, ನಾನು ಹಿಂಗ ನಾನು ಹಂಗ ಅಂತ ತೋರ್ಸ್ಕೊಂತಿರ್ತಾರ. ಅವ್ರಿಂದ ಯಾವ ಕೆಲ್ಸಗಳನ್ನ ಆಗ್ತಾರಲ್ಲ, ಬರೇ ಮಾತುಗಳ ಆಗ್ತಿರ್ತಾವ. ಅವ್ರು ಅಸಾಮಾನ್ಯ ವ್ಯಕ್ತಿಗಳಂತೆ ಜೀವಿಸ್ಬೇಕಂತ ಬಯಸ್ತಾರ, ಮತ್ತ ಅವ್ರಿಗೆ ಯಾರು ಕಿಮ್ಮತ್ತೆ ಕೊಡಲ್ಲ. ಮತ್ತೆಷ್ಟು ಅಧಪತನಕ್ಕೆ ಅವ್ರು ಇಳೀತಾರ, ಮತ್ತೆಷ್ಟು ಕೆಳಗಿನ ಜೀವನಕ್ಕೆ ಹೋಗ್ತಾರ ಹೊರತು ಅವ್ರಿಗೆ ಗೌರವ ಸಿಗೋದಿಲ್ಲ. ಆ ರೀತಿ ಜೀವನ ಬೇಕಾಗಿಲ್ಲ. ಈ ಜೀವನ ಹಿಂಗ್ ಹೆಂಗಿರ್ಬೇಕು ಅಂತಂದ್ರ ನಮ್ಮ ಪರಿಶ್ರಮದಿಂದ ನಾವು ಒಂದಿಷ್ಟು ಗಳಿಸ್ಬೇಕು, ಶಕ್ತಿಗಳನ್ನ, ಅಧಿಕಾರಗಳನ್ನ, ಸಂಪತ್ತನ್ನ ಗಳಿಸ್ಬೇಕು. ಗಳಿಸಿದ ನಂತರ ಸಾಮಾನ್ಯ ಜನರ ಮನಸ್ಥಿತಿಯನ್ನ ನಾವು ಹೊಂದಿರಬೇಕು. ಎಲ್ಲರೂ ಬದಲಾಗ್ಬಿಡ್ತೀವಿ, ಅದೇ ಸಮಸ್ಯೆ. ಅಧಿಕಾರ ಬಂತು, ಹಣ ಬಂತು, ಶಕ್ತಿಗಳು ಬಂದವು ಅಂದ್ರ ನಾವು ಸಾಮಾನ್ಯ ಜೀವನ ಅಂತ ಮನಸ್ಥಿತಿಯಿಂದ ದೂರ ಆಗಿಬಿಡ್ತೀವಿ. ದೂರ ಆದಾಗ ಆಗ ಬದುಕಿನ ಒಂದು ರೋಚಕತೆನೇ ಅಲ್ಲಿ ಒಂದು ಕಳ್ಕೊಂಡ್ಬಿಡ್ತೀವಿ ನಾವು. ಸಾಮಾನ್ಯ ಜನರ ಮನಸ್ಥಿತಿಯನ್ನ ನಾವು ಹೊಂದಿದ್ದೇವೆ ಅಂತಂದ್ರ ಆ ಸಾಮಾನ್ಯ ಜನರ ಮನಸ್ಥಿತಿಯಂತೆ ನಾವು ಬದುಕಲು ಸಾಧ್ಯ ಆಗ್ತದೆ. ಸಾಮಾನ್ಯರಂತೆ ಬದುಕಲು ಸಾಧ್ಯ. ಅಗಾಧವಾದ ಶಕ್ತಿಗಳನ್ನ ಪಡೆದುಕೊಂಡಿದ್ರೂ ಕೂಡ ಸಾಮಾನ್ಯರಂತೆ ಬದುಕನ್ನ ಸಾಗಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಸಾಮಾನ್ಯ ಮನೋಭಾವವನ್ನು ಎಂದೂ ಕಳ್ಕೋಬಾರ್ದು. ಮತ್ತು ಅನಾವಶ್ಯಕವಾಗಿ ಗೌರವವನ್ನು ಕೂಡ ನಿರೀಕ್ಷಿಸಬಾರದು. ನಾವು ಬಹಳಷ್ಟು ಕಡೆಗೆ ಅದೇ ಮಾಡ್ತೇವೆ. ಎಲ್ಲರೂ ನನಗೆ ಗೌರವ ಕೊಡಬೇಕು, ಎಲ್ಲರೂ ನನ್ನನ್ನು ಮುಖ್ಯ ವ್ಯಕ್ತಿಯಾಗಿ ಕಾಣಬೇಕು ಅಂತ ನಾವು ಇಷ್ಟಪಡ್ತೀವಿ. ನಮ್ಮಂಗೆ ಅವರು ಇಷ್ಟಪಡ್ತಿರ್ತಾರೆ. ಕಾಂಪಿಟೇಷನ್ ಅನ್ನೋದು ಸ್ಪರ್ಧೆ ಅದ, ಗೌರವ ಪಡೆದುಕೊಳ್ಳಲಿಕ್ಕೆ ಇತರರಿಂದ. ಅದಕ್ಕ ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಬೇರೆಯವ್ರು ನಮ್ಗೆ ಗೌರವ ಕೊಡ್ತಾರೋ ಬಿಡ್ತಾರೋ ಬಿಟ್ಬಿಡ ಮಾತಂತ. ನಮ್ಮ ಅರ್ಹತೆಯನ್ನೇ ನಾವು ಹೆಚ್ಚು ಮಾಡ್ಕೊಂತ ಹೋಗ್ಬೇಕು. ನಮ್ಮ ಅರ್ಹತೆ ಹೆಚ್ಚಾದಂತೆ ತಾನೇ ಅದು ಗೌರವ ಬೆನ್ನತ್ತಿ ಬರ್ತದೆ. ಬಂದರೂ ಕೂಡ ಸಾಮಾನ್ಯರಾಗಿ ಬದುಕುವಂತೆ ಮನೋಭಾವ ನಮ್ಮಲ್ಲಿ ಬಿಟ್ಕೊಂಡೇವಂತಂದ್ರ ಅದ್ಭುತವಾದ ಬದುಕು ನಮ್ದಾಗ್ತದೆ. ಧನ್ಯವಾದಗಳು.